Hi friends, Sujata family ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಹುಳಿ ಪುಡಿ ಬ್ರಾಹ್ಮಣ ಶೈಲಿಯಲ್ಲಿ ಹುಳಿ ಪುಡಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೇನೆ, ನಿಮ್ಗೆ ತೋರಿಸ್ಲಿಕತ್ತೀನಿ ನೋಡಿ. ಮೆಣಸಿನಕಾಳು, ಚಕ್ರ ಮೊಗ್ಗು, ಚಕ್ಕಿ, ಆಮೇಲೆ ಮತ್ತು ಮೆಣಸು ಇವ್ರದ್ದು ಮೆಣಸು, ಇವು ನೋಡಿರಿ ಮರಾಠ ಮೊಗ್ಗು, ಆಮೇಲೆ ಅರ್ಧ ಸ್ವಲ್ಪ ನಿಮಗೆ ಕಡ್ಲೆಬೇಳೆ, ಉದ್ದಿನಬೇಳೆ ಅರ್ಧ ಲೋಟ ಅಗದಿ ಇಟ್ಕೊಂಡಿದ್ದೀನಿ. ಜೀರಿಗೆ ಮಾತ್ರ ಭಾಳ ಬೇಕು, ಜೀರಿಗೆ ಇಟ್ಕೊಂಡಿದ್ದೀನಿ. ಇವಿಷ್ಟು ಚಕ್ಕಿ, ಆಮೇಲೆ ಸ್ವಲ್ಪ ಮೆಂತೆ ಅವನ್ನ ಹುರಿದು ಇಟ್ಕೊಂಡಿರ್ತೀನಿ. ಆಮೇಲೆ ಅರಿಶಿಣ ಬೇರನ್ನು ನಾನು ಕುಟ್ಟಿಟ್ಕೊಂಡಿದ್ದೆ. ಇಂಗು ನಾನು ಕಲ್ಲು ಇಂಗು ತೊಗೊಂಬಂದು ಇದು ಮಾಡಿದ್ದೆ. ಈಗ ಒಂದೊಂದು ಹುರಿಲಿಕತ್ತೇನೆ ನೋಡಿರಿ. ಹಾಕ್ಕೊಂಡು ಬಾಣಿ ಒಳಗೆ ಎಣ್ಣೆ ಹಾಕ್ಕೊಂಡು ನೀವು ಒಂದೊಂದು ಹುರಿಬೇಕು. ಮೊದಲಿಗೆ ನಾ ಇಂಗು ಹುರ್ದು ತಕ್ಕೊಂಬಿಟ್ಟೆ ಅವನ್ನ. ಯಾವ ರೀತಿ ಅಂದ್ರೆ ಈ ರೀತಿಯಾಗಿ ಹಿಂಗನ್ನು ಹುರ್ಕೋಬೇಕು, ಚೆಂದಾಗಿ ಬರ್ತದೆ ನೋಡ್ರಿ. ಇಲ್ಲಿ ಹಿಂಗೆ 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 ಈ ರೀತಿ ಆತಂದ್ರೆ ಹಿಂಗೆ ಹುರ್ದು ತಕ್ಕೊಂಡೆ, ಚೆನ್ನಾಗಾಗ್ಯದ ನೋಡ್ರಿ ಹಿಂಗನ. ಆಮೇಲೆ ಅದ್ರೊಳಗೆ ಮತ್ತೆ ಅದೇ ಎಣ್ಣೆನೇ ಇತ್ತು, ಅದ್ರೊಳಗನ ನಾ ಸ್ವಲ್ಪ ಇನ್ನೊಂದು ಸ್ವಲ್ಪ ನಿಮ್ಗೆ ತೋರಿಸ್ಲಿಕ್ಕೆ ಅಂತಂದು ಮೆಂತ್ಯ ಸ್ವಲ್ಪ ಬಿಸಿ ಮಾಡಿ ತಕ್ಕೊಂಡೆ. ಅವನ್ನ ಹುರಿದದ್ದು ಇದ್ದು ಮೆಂತ್ಯ ಅಂದರೂ ನಿಮ್ಮ ಸಲುವಾಗಿ ನಾನು ಸ್ವಲ್ಪ ಇದನ್ನು ಮಾಡಿದೆ. ಆಮೇಲೆ ಚಕ್ಕಿ ಹಾಕ್ಕೊಂಡೆ. ಚಕ್ಕಿ ಹಾಕ್ಕೊಂಡು ಅವನು ಚೆಂದಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ, ಅವನು ಹಸಿ ವಾಸನೆ ಹೋಗೋ ತನಕ. ಆಮೇಲೆ ಕಡ್ಲೆಬೇಳೆ ಹಾಕ್ಕೊಂಡೆ. ಕಡ್ಲೆಬೇಳೆ ಡ್ರೈ, ಇವನ್ನೆಲ್ಲ ಡ್ರೈ ಆಗೇ ಹುರಿದಿದ್ದೆ ನಾನು. ಕಡ್ಲೆಬೇಳೆ, ಉದ್ದಿನಬೇಳೆ ಅವನ್ನೆಲ್ಲನೂ ಅವನ್ನ ಡ್ರೈ ಆಗೇ ಹುರಿದಿರ್ತೀನಿ, ಎಣ್ಣೆ ಹಾಕಿದ್ದಿಲ್ಲ. ಅದು ಸ್ವಲ್ಪ ಮೊದ್ಲಿಗೆ ಹಾಕಿದ್ರೊಳಗನೆ. ಆಮೇಲೆ ಇದ್ರೊಳಗೆ ಚಕ್ರ ಮೊಗ್ಗು ಹಾಕ್ಕೊಂಡೆ, 4 ಪೀಸ್ ಚಕ್ರ ಮೊಗ್ಗು ಹಾಕ್ಕೊಂಡಿದ್ದೆ ರೀ ನಾನು 1 kg ಒಳಗೆ ಅಂತಂದು. ಇದನ್ನು ಸ್ವಲ್ಪ ಮರಾಠ ಮೊಗ್ಗು ಅವೊಂದು ಥರದ್ದು ಇವೊಂದು ಥರದ್ದು 2 ಥರ ಮರಾಠ ಮೊಗ್ಗಿದ್ದು ಅವನಿಷ್ಟು ತೊಗೊಂಡು ಮೊದ್ಲಿಗೆ ಫ್ರೈ ಮಾಡಿಕೊಂಡೆ. ಆಮೇಲೆ ಇಷ್ಟು ಮೆಣಸಿನ್ಕಾಳು ಹಾಕ್ಕೊಂಡಿದ್ದೆ ರೀ. ಅಳತಿ ನೋಡಿರಿ ಇಟ್ಕೊಂಡೇನಲ್ಲ ಅಷ್ಟು ಮೆಣಸಿನ್ಕಾಳು ಹಾಕ್ಕೊಂಡೆ. ಅವನು ಹುರ್ಕೊಂಡೆ ನೋಡಿರಿ. ಅವನು ಚೆಂದಾಗಿ ಹುರ್ಕೋಬೇಕು. ಅವನ್ನ ಈ ರೀತಿಯಾಗಿ ಹುರ್ಕೊಂಡು ಅವನ್ನೇನು ಮಾಡಿದ್ವಿ, ಒಂದು ಸಣ್ಣ ಬಟ್ಲು ಒಳಗೆ ಮೊದ್ಲಿಗೆ ಒಂದು ಸಣ್ಣ ಬುಟ್ಟಿ ಒಳಗೆ ತೆಗೆದು ಇಟ್ಕೊಂಡಿದ್ದೆ. ಜೀರಿಗೆನೂ ಚೆಂದಾಗಿ ಹಸಿ ವಾಸನೆ ಎಲ್ಲ ಮಸಾಲೆ ಸಾಮಾನು ಚೆಂದಾಗಿ ಹಸಿ ವಾಸನೆ ಹೋಗೋ ತನಕ ಸಣ್ಣ ಉರಿ ಒಳಗೆ ಹೆಂಗೆ ಹುರ್ಕೋತೇವಿ ಹಂಗೆ ಮಸಾಲೆ ಪುಡಿ ಘಮ್ ಅಂತಂದು ವಾಸನೆ ಬರ್ತದೆ ನೋಡಿರಿ. ಆಮೇಲೆ ಕರಿಬೇವು ಹುರ್ಕೊಂಡೆ. ಕರಿಬೇವಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡೆ, ಯಾಕಂದ್ರೆ ಅದು ಹಸಿ ಇರ್ತದಲ್ಲ, ಡ್ರೈ ಆಗಬೇಕು ಅಂತಂದು ಹುರ್ಕೊಂಡು ತಗೊಂಡೆ. ಲಾಸ್ಟಿಗೆ ನಾನು ಕೊತ್ತಂಬರಿ ಕಾಳು ಅಂದ್ರೆ ಹವೀಜ ಹಾಕ್ಕೊಂಡಿದ್ದೆ. 1 kg ಒಳಗೆ ಅವನಿಷ್ಟು ತೊಗೊಂಡೇನಿ. 1 kg ಒಳಗೆ ಕಾಲು kg ಅಷ್ಟು ನಾ ಸಾರಿನ ಪುಡಿ, ಮುಕ್ಕಾಲು kgಗೆ ನಾ ಇದು ಅಳತಿ ಇಟ್ಕೊಂಡೇನಿ ನೋಡಿರಿ. ಈ ರೀತಿಯಾಗಿ ಹುರ್ಕೊಂಡ್ಮೇಲೆ ಲಾಸ್ಟಿಗೆ ಸ್ವಲ್ಪ ಗಸಗಸೆ, ಅಗದಿ 1 ಟೇಬಲ್ ಸ್ಪೂನ್ ಗಸಗಸೆ, ಆಮೇಲೆ ಅರ್ಶಿನ ಪುಡಿ ತೋರಿಸಿದ್ನಲ್ಲ ನಿಮ್ಗೆ, ಅಂದ್ರೆ ಅರ್ಶಿನ ಬೇರು ಜಜ್ಜಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಲಾಸ್ಟಿಗೆ ಹುರಿದು ಇವನ್ನೆಲ್ಲ ಮೊದ್ಲಿಗೆ ಮಸಾಲೆ ಸಾಮಾನು ಬೇರೆ ಹುರಿದು ಇಟ್ಕೊಂಡಿದ್ನಲ್ಲ ರೀ, ಅವನ್ನೆಲ್ಲ ಈ ಬುಟ್ಟಿಗೆ ಹಾಕ್ಕೊಂಡು ಒಮ್ಮೆ ಮತ್ತೊಮ್ಮೆ ಕೈಯಾಡ್ಸ್ಕೋಬೇಕು. ಬಿಸಿ ಇದು ಮಾಡ್ಕೊಂಡು ಒಂದು ಸುತ್ತು ಮತ್ತೊಮ್ಮೆ ಹುರ್ಕೋಬೇಕು ಅವನ್ನ. ಹುರ್ಕೊಂಡ್ರೆ ರುಚಿಯಾಗಿ ಬರ್ತದೆ ನೋಡಿರಿ. ಈಗ ಅವನ್ನಿಷ್ಟೂ ಎಲ್ಲನೂ ಮಿಕ್ಸಿ ಮಾಡ್ಲಿಕತ್ತೇನೆ ನೋಡಿರಿ ಅವನ್ನ.
ಮಿಕ್ಸಿಯನ್ನು ನಾವು ಆಮೇಲೆ ಮಸಾಲೆ ಪುಡಿ ಹುರಿಯೋ ಮುಂದೆ ಯಾವ ರೀತಿ ನಾವು ಹುರಿತೀವಿ ಅನ್ನೋದು ಅದ್ರ ಮೇಲೆ ಮಸಾಲೆ ಪುಡಿ ಚಂದ ಚಲೋ ಆಗ್ತದೆ ನೋಡಿರಿ. ಅದನ್ನು ರುಚಿ ಬರ್ತದೆ, ಹುರಿಯೋದ್ರೊಳಗೆ ಇರ್ತದೆ ನೋಡಿರಿ ಮಸಾಲೆ ಪುಡಿ. ಈ ರೀತಿ ಆಯ್ತು. ಇದಕ್ಕೆ ನಾನು ಖಾರ ಪುಡಿ ಹಾಕ್ಲಿಕತ್ತೀನಿ. ಮೆಣಸಿನ್ಕಾಯಿ ಹಾಕ್ಬೇಕಾಗಿತ್ತು, ಆದ್ರೆ ನಮ್ಮ ಮನೆಯೊಳಗೆ ನಾನು ಮೆಣಸಿನ್ಕಾಯಿ ತೊಗೊಂಬಂದು ಖಾರ ಪುಡಿ ಮಾಡ್ಕೊಂಡಿರ್ತೀನಿ. ಖಾರ ಪುಡಿ ಇರ್ತದಂತಂದು ನಾನು ಖಾರ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ನೀವು ಬೇಕಂದ್ರೆ ಸ್ವಲ್ಪ ಮೆಣಸಿನ್ಕಾಯಿನ ಫ್ರೈ ಮಾಡಿ ಹಾಕ್ಕೋಬೋದು. ಈಗ ನೋಡಿರಿ, ಇದನ್ನ ಹಾಕ್ಕೊಂಡ್ಮೇಲೆ ಲಾಸ್ಟಿಗೆ ಈ ರೀತಿ ಮತ್ತೊಮ್ಮೆ ನಾನು ಅದನ್ನೆಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೊಂಡು ಒಂದು ಸ್ವಲ್ಪ ಇದನ್ನು ಮಾಡ್ಕೊಂಡು ಉಪ್ಪು ಹಾಕ್ಕೊಂಡು ಮಾಡಿಕೊಡ್ರಿ ಒಂದು ಚೂರು ರುಚಿಗೆ. ನೋಡಿರಿ, ಈ ರೀತಿ ಆಗ್ಯದ ಮಸಾಲೆ ಪುಡಿ, ಮಸ್ತ್ ಆಗ್ಯದ ನೋಡಿರಿ, ಘಮ ಘಮ ಅಂತದ. ನೋಡಿ ಮಾಡ್ಕೊಡ್ರಿ. ಹೇಳಿ ನನ್ನ ವ್ಲಾಗ್ ಮುಗಿಸ್ತೀನಿ. Thank you.